ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಎಂದಿನಂತೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನಮ್ಮ ಚಾನಲ್ಗೆ ನಿಮ್ಮ ನಿರಂತರ ಬೆಂಬಲಕ್ಕೆ ತುಂಬ ಧನ್ಯವಾದಗಳು ಹಾಗೂ ಈ ಬೆಂಬಲ ನಿರಂತರವಾಗಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರಾದರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ತನ್ಮೂಲಕ ಎಲ್ಲ ಆಡಿಯೋ ಮತ್ತು ವೀಡಿಯೋಗಳು ನಿಮಗೆ ನೇರವಾಗಿ ಬರೋದರಿಂದ ನೀವು ಹುಡುಕುವ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಮ್ಮ ಚಾನಲ್ಗೆ ಇದೇ ನಿರಂತರ ಬೆಂಬಲ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ಅದ್ಭುತ ಪ್ಲ್ಯಾನ್ ಎಸ್ ಬಿಮಾ ಸಖಿ ಯೋಜನೆ. ಎಷ್ಟು ಜನಕ್ಕೆ ಇದರ ಬಗ್ಗೆ ಅವೇರ್ನೆಸ್ ಇದೆಯೋ ಅಥವಾ ಇದರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಬಟ್ ಈ ಪ್ಲ್ಯಾನ್ ಅತ್ಯಂತ ಉತ್ತಮ ವ್ಯವಸ್ಥೆ ಆಗಿದ್ದು ಮಹಿಳೆಯರಿಗೆ, ಅದರಲ್ಲಿ ಭಾರತೀಯ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಉತ್ತಮವಾದಂಥ ಯೋಜನೆ ಕೇಂದ್ರ ಸರ್ಕಾರ ರೂಪ ರೂಪುಗೊಂಡಿರುವಂಥದ್ದು. ಸೊ ಕೇಂದ್ರ ಸರ್ಕಾರದ ಮಹಿಳೆಯರಿಗಾಗಿ ಉದ್ಯೋಗ ಕೊಡುವ ಸಲುವಾಗಿ, ಅದರಲ್ಲೂ ಸ್ವಾವಲಂಬಿಗಳಾಗಿ, ಇಂಡಿಪೆಂಡೆಂಟಾಗಿ, ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ಗಟ್ಟಿಯಾಗಿ ನಿಂತುಕೊಳ್ಳೋದಕ್ಕೆ, ಅವರ ಜೀವನ ಅವ್ರು ನಡ್ಸ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಭಾರತದ ಎಲ್ಲ ಮಹಿಳೆಯರು ಸ್ವಾವಲಂಬಿಗಳಿಗೆ ಬದುಕೋದಕ್ಕೋಸ್ಕರ ಬಿಮಾ ಸಖಿ ಯೋಜನೆ ಎನ್ನುವಂಥ ಒಂದು ಯೋಜನೆಯನ್ನು ಜಾರಿಗೆ ತಗೊಂಬಂದಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ಬಹಳ ಬಹಳ ಈಸಿ, ಹತ್ತನೇ ಕ್ಲಾಸ್ ಪಾಸಾಗಿದ್ದರೆ ಸಾಕು, ನೀವು ಬದುಕನ್ನು ಕಟ್ಕೊಳ್ಬಹುದು. ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನವರೆಗೂ ಕೂಡ ಇದರಲ್ಲಿ ಅಪ್ಲೈ ಮಾಡ್ಬೋದು. ಈಸಿ ಇದೆ ಪ್ರತಿಯೊಬ್ಬರಿಗೂ ಕೂಡ. ಈ ಯೋಜನೆ ಅಡಿಯಲ್ಲಿ ನೀವೇನೂ ಕೆಲಸ ಮಾಡದೆ ಐದು ಸಾವಿರದಿಂದ ಏಳು ಸಾವಿರದವರೆಗೆ ಸ್ಟೈಫಂಡ್ ರೀತಿಯಲ್ಲಿ ಕೊಡ್ತಾರೆ. ಏನು ಕೆಲಸವನ್ನು ಮಾಡದೇನೂ ಕೂಡ ಪಾರ್ಟ್ ಟೈಮಲ್ಲೂ ಕೂಡ ಮಾಡ್ಬೋದು, ಫುಲ್ ಟೈಮಲ್ಲೂ ಕೂಡ ಮಾಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡುವಂಥ ಅವಕಾಶ ಈ ಒಂದು ಅವಕಾಶ. ಈ ಯೋಜನೆಗಳು ಇದು ಹೇಗೆ, ಈ ಬಿಮಾ ಸಖಿ ಯೋಜನೆ ಅಂದರೆ ಹೇಗೆ, ಇದು ಹೇಗೆ ವರ್ಕ್ ಆಗುತ್ತೆ, ಹೇಗೆ ಅಪ್ಲೈ ಮಾಡೋದು, ಹಾಗಾದರೆ ದುಡ್ಡು ಹೇಗೆ ಬರುತ್ತೆ, ಹೇಗೆಲ್ಲ ಇದು ಕೆಲಸ ಮಾಡುತ್ತೆ ಅಂತ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಯಾರು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಮಹಿಳೆಯರಿಗೂ ಖಂಡಿತ, ಮಹಿಳೆಯರ ಮೇಲೆ ಗೌರವ ಇರುವಂಥ ಪ್ರತಿಯೊಬ್ಬರೂ ಕೂಡ ಇದನ್ನು ನೀವು ಖಂಡಿತ ಶೇರ್ ಮಾಡಿ. ಅವ ಅನುಕೂಲ ಬೇಕಾದವರು, ಅವಕಾಶ ಬೇಕಾದವರು ಖಂಡಿತ ಇದನ್ನು ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ತಾ, ಎಸ್ ಬಿಮಾ ಸಖಿ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ಇವತ್ತು ಕೊಡ್ತಾ ಹೋಗ್ತೀನಿ. ಅದರ ಬಗ್ಗೆ ತುಂಬ ಸರ್ಚ್ ಮಾಡಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ಮಾತ್ರ ಇಲ್ಲಿ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಇನ್ ಡೀಟೇಲ್ ನೀವು ವೆಬ್ಸೈಟಿಗೆ ಹೋದರೂ ಕೂಡ ಸಿಗಬಹುದು, ಮತ್ತು ಹೇಗೆ ಅಪ್ಲೈ ಮಾಡೋದ್ರ ಬಗ್ಗೆ ನಾನು ಅದಕ್ಕೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಬಿಮಾ ಸಖಿ ಯೋಜನೆ ಇದು ಒಂದು ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಈ ಯೋಜನೆಯ ಮೂಲಕ ನಮ್ಮ ದೇಶದ ಮಹಿಳೆಯರಿಗೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಹಣ ಸಿಗುವ ಯೋಜನೆಯ ಯೋಜನೆಯಾಗಿದೆ. ಹಾಗೂ ಮಹಿಳೆಯರು ಯಾರು ಇದನ್ನು ಮಿಸ್ ಮಾಡಿಕೊಳ್ಳದೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರಿಗೆ ಬೆಟರ್ ಆಗಿರುವಂಥ ಹಲವಾರು ಯೋಜನೆಗಳು ನಮ್ಮ ದೇಶದಲ್ಲಿದೆ. ಕೇಂದ್ರ ಸರ್ಕಾರ ಮಾತ್ರ ಅಲ್ಲ, ರಾಜ್ಯ ಸರ್ಕಾರ ಕೂಡ ಹಲವಾರು ಯೋಜನೆಗಳು ಜಾರಿಗೆ ತಗೊಬಂದಿದೆ. ಅವರು ಇವರು ಅಂತಿಲ್ಲ, ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬೇರೆ ಬೇರೆ ಯೋಜನೆಗಳನ್ನು ಕೊಡ್ತಾ ಹೋಗ್ತಾ ಇದೆ. ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಬೇರೆ ಬೇರೆ ಯೋಜನೆ. ಅದರ ಜೊತೆಗೆ ಈ ಸುಮಾರು ಯೋಜನೆಗಳ ಬಗ್ಗೆ ತುಂಬ ಜನಕ್ಕೆ ಅದರ ಬಗ್ಗೆ ಅರಿವೇ ಇರೋದಿಲ್ಲ. ಅದರ ಅದು ಮತ್ತು ಅವಕಾಶದ ವಂಚಿತರಾಗ್ತಾ ಇದ್ದಾರೆ. Because ಅದರ ಬಗ್ಗೆ ಗೊತ್ತಿಲ್ಲದೆ ಎಷ್ಟೋ ಜನ ಏನೋ ಮಾಡಿದ ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಏನಾದರೂ ಬೇಕು ಅಂತ ಹುಡುಕ್ತಾ ಇರ್ತಾರೆ. ಅಂಥವರಿಗೆ ಮೋಸ್ಟ್ಲಿ ತುಂಬ ಅನುಕೂಲ ಆಗ್ಬೋದು ಅಂದ್ಕೋತೀನಿ. ಆ ಒಂದು ಕಾರಣಕ್ಕೋಸ್ಕರ ಇದೊಂದು ಇಂಪಾರ್ಟೆಂಟ್ ಆಡಿಯೋ. ಹಾಗಾಗಿ ಕೇಂದ್ರ ಸರ್ಕಾರದ ಬಿಮಾ ಸಖಿ ಯೋಜನೆಯ ಒಂದು ಒಳ್ಳೆಯ ಯೋಜನೆ ಹೇಗೆ ಅಂದರೆ, ಇದನ್ನು ಅಪ್ಲೈ ಮಾಡೋದು ಆಫ್ಲೈನಲ್ಲಿ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ, ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ಹೇಗೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ಈ ಯೋಜನೆಯಲ್ಲಿ ಸರ್ಕಾರದಿಂದ ಮಹಿಳೆಯರಿಗೆ ಮೂರು ವರ್ಷಗಳವರೆಗೆ ಎಲ್ ಐ ಸಿ ಕಡೆಯಿಂದ ಟ್ರೈನಿಂಗ್ಗಳನ್ನು ಕೊಡ್ತಾರೆ. ನಮಗೆಲ್ಲರಿಗೂ ಗೊತ್ತು, ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಲ್ವಾ, ಭಾರತೀಯ ಜೀವ ವಿಮಾ ನಿಗಮ ಅಂತ ನಾವೇನು ಎಲ್ ಐ ಸಿ ಹೇಳ್ತೀವಿ, ಇದು ಒಂದು ಕೇಂದ್ರ ಸರ್ಕಾರದ ಭಾಗ ಆಗಿರೋದು ನಿಮಗೆಲ್ಲರಿಗೂ ಗೊತ್ತಿದೆ. ಈ ಕೇಂದ್ರ ಸರ್ಕಾರದ ಭಾಗವಾಗಿರುವಂಥ ಈ ಒಂದು ಎಲ್ ಐ ಸಿ ಏನು ಮಾಡ್ತಾ ಇದೆ, ಇದನ್ನು ನರೇಂದ್ರ ಮೋದಿಯವರೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲಾಂಚ್ ಮಾಡಿರುವಂಥದ್ದು. ಸೊ ಲಾಂಚ್ ಮಾಡಿರುವಂಥದ್ದು. ಸೊ ಹಾಗಾಗಿ ಈ ಹೇಗೆ ಇದು ಕೆಲಸ ಮಾಡಿ ಎರಡು ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಾಂಚ್ ಮಾಡಿರುವಂಥದ್ದು, ಇದನ್ನು ಹೇಗೆ ಇದು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಎಲ್ ಐ ಸಿ ಕಡೆಯಿಂದ ಅವರು ಟ್ರೈನಿಂಗ್ ಕೊಡ್ತಾ ಹೋಗ್ತಾರೆ. ಈ ಟ್ರೈನಿಂಗ್ ಪೀರಿಯಡಲ್ಲಿ ನಿಮಗೆ ಏನು ಕೆಲಸ ಇರೋದಿಲ್ಲ, ಬರೀ ಟ್ರೈನಿಂಗ್ ತಗೊಳ್ಳೋದು ಮಾತ್ರ ಕೆಲಸ. ಅದರ ಜೊತೆಗೆ ದುಡ್ಡು ತಗೊಳ್ಳೋದು, ಸ್ಟೈಫಂಡ್ ಅಂತ ನಾನು ಏನು ಹೇಳಿದ್ನಲ್ಲ ಅದನ್ನು ಮಾತ್ರ ಏಳು ಸಾವಿರ ತಗೊಳ್ಳೋದು ಮಾತ್ರ ಕೆಲಸ ಆಗಿರುತ್ತೆ. ಟ್ರೈನಿಂಗ್, ದುಡ್ಡು, ಇದಿಷ್ಟೇ ಕೆಲಸ ಆಗಿರುತ್ತೆ. ಮೂರು ವರ್ಷ ಎಲ್ ಐ ಸಿ ಕಡೆಯಿಂದ ಏನು ಮಾಡ್ತಾರೆ, ಟ್ರೈನಿಂಗನ್ನು ಕೊಡ್ತಾರೆ. ಈ ಟ್ರೈನಿಂಗ್ ಪೀರಿಯಡಲ್ಲಿ ನಾವು ಏನು ಕೆಲಸ ಮಾಡಬೇಕಾ ಕೇಳಿದರೆ, ಇಲ್ಲ ಸರ್ ಎಲ್ ಐ ಸಿ ಕಡೆಯಿಂದ ಟ್ರೈನಿಂಗ್ ಕೊಡ್ತಿರೋದು ನಾವು, ಹಾಗಾದರೆ ಎಲ್ ಐ ಸಿ ಫಾ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಬೇಕಾ, ಎಲ್ ಐ ಸಿ ಬಾಂಡ್ಗಳನ್ನು ಕ್ರಿಯೇಟ್ ಮಾಡಬೇಕು, ನಾವೆಲ್ಲ ಕಡೆ ಹೋಗಬೇಕು, ಎಲ್ ಐ ಸಿ ಜನರನ್ನ ಎಲ್ ಐ ಸಿ ಮಾಡಿ ಅಂತ ಹೇಳಬೇಕು, ಮಾಡಬೇಕು, ಈ ಟೈಮಲ್ಲಿ ಆದ ಕೆಲಸಗಳಿದೆಯಾ? ಏನೂ ಕೆಲಸ ಇಲ್ಲ, ಬರೀ ಟ್ರೈನಿಂಗ್ ಮಾತ್ರ. ಟ್ರೈನಿಂಗ್ ಪೀರಿಯಡಲ್ಲಿ ಸ್ಟೈಫಂಡ್ ದುಡ್ಡು ತಗೊಳ್ಳೋದು, ಮೂರು ವರ್ಷ ಟ್ರೈನಿಂಗ್ ತಗೊಳ್ಳೋದು ಅಷ್ಟೇ ಕೆಲಸ. ಈ ಯೋಜನೆ ಅಡಿಯಲ್ಲಿ ಮೂರು ವರ್ಷಗಳವರೆಗೆ ಹಣವನ್ನು ತಗೊಳ್ಳೋ ಜೊತೆಗೆ ಕೊಡುವುದರ ಜೊತೆಗೆ ಸರ್ಕಾರ ಹೆಣ್ಣು ಮಕ್ಕಳನ್ನು ಸ್ವಾವಲಂಬಿಗಳಾಗಿ ಮಾಡುವುದಕ್ಕೆ ಈ ಯೋಜನೆ ಜಾರಿಗೆ ತಂದಿರುವಂಥದ್ದು. ಹಾಗಾದರೆ ಇದು ಹೇಗೆ? ನಾನು ಆವಾಗಲೇ ಹೇಳಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನರೇಂದ್ರ ಮೋದಿಯವರೇ ಖುದ್ದಾಗಿ ಈ ಒಂದು ಯೋಜನೆ ಜಾರಿಗೆ ತಂದಿದ್ದು, ಮಹಿಳೆಯರಿಗೋಸ್ಕರ ಸಿದ್ಧಪಡಿಸಿರುವ ಮತ್ತು ಹಣವನ್ನು ಕೊಡುವಂಥ ಒಂದು ಯೋಜನೆ ಆಗಿದೆ. ಈ ಯೋಜನೆ ಅರ್ಹ ಮಹಿಳೆಯರಿಗೆ ಎಲ್ ಐ ಸಿ ಒಂದು ವಿಮೆ ಉತ್ಪಾದನದ ಬಗ್ಗೆ ಇರ್ಬೋದು, ಈ ಟ್ರೈನಿಂಗಲ್ಲಿ ಏನೇನು ಮಾಡ್ತಾರೆ ಮೂರು ವರ್ಷ, ಒಂದು ಎಲ್ ಐ ಸಿ ಬಗ್ಗೆ, ಅದರಲ್ಲಿ ವಿಮಾ ಉತ್ಪಾದನೆ ಬಗ್ಗೆ ಇರ್ಬೋದು, ಅಥವಾ ಅದರ ಹಣದ ಅಗತ್ಯತೆಗಳ ಬಗ್ಗೆ ಜನರಿಗೆ ಅರಿವನ್ನು ತಿಳಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಇರ್ಬೋದು, ಮತ್ತು ವಿಮಾ ಪಾಲಿಸಿಗಳನ್ನು ಹೇಗೆ ಮಾಡಿಸೋದ್ರ ಬಗ್ಗೆ ಇರ್ಬೋದು, ಆ ವಿಮೆಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋದಿರ್ಬೋದು, ಇದೆಲ್ಲದರ ಬಗ್ಗೆ ಮೂರು ವರ್ಷಗಳ ಕಾಲ ಏನು ಮಾಡ್ತಾರೆ, ಟ್ರೈನಿಂಗ್ಗಳನ್ನು ಕೊಡ್ತಾರೆ. ಈ ಮೂರು ವರ್ಷಗಳ ಟ್ರೈನಿಂಗ್, ಈ ಮೂರು ವರ್ಷಗಳ ವೇತನವನ್ನು ಆವಾಗ ಕೊಡ್ತಿರ್ತಾರಲ್ಲ, ಆವಾಗ ಟ್ರೈನಿಂಗಿಗೆ ಮಾತ್ರ. ಈ ಟ್ರೈನಿಂಗ್ ಜೊತೆಗೆ ನಾನು ಆವಾಗಲೇ ಮೆನ್ಷನ್ ಮಾಡಿದೆ ಏಳು ಸಾವಿರ ರೂಪಾಯಿಯನ್ನು ಕೊಡ್ತಾರೆ. ಹಾಗಾದರೆ ಮೂರು ವರ್ಷಕ್ಕೆ ಏಳು ಸಾವಿರ ರೂಪಾಯಿ ಕೊಡ್ತಾರೆ ಸರ್? ಇಲ್ಲ, ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಸಂಬಳ ಬರುವ ಟೈಮ್ನಲ್ಲಿ ಏನು ಕೆಲಸ ಇಲ್ಲ ನಿಮಗೆ. ನಾನು ಹೇಳಿದ್ನಲ್ಲಿ ಏನು ಐದು ಸಾವಿರ ರೂಪಾಯಿ ಅಥವಾ ಏನು ದುಡ್ಡು ಕೊಡ್ತಾರೆ ಸ್ಟೈಫಂಡ್ ಅಂತ ಹೇಳ್ಬಿಟ್ಟು ಮೂರು ವರ್ಷದ ಟೈಮಲ್ಲಿ ಏನು ಕೆಲಸ ನಮಗೆ ಇರೋದಿಲ್ಲ. ಸಂಬಳವನ್ನು ದುಡ್ಡು ಟ್ರೈನಿಂಗ್ ತಗೊಳ್ಳೋದು ಮತ್ತು ಸಂಬಳ ತಗೊಳ್ಳೋದು ಮಾತ್ರ. ಮೂರು ವರ್ಷ ಟ್ರೈನಿಂಗ್ ಆದಮೇಲೆ ಯಾರು ಕೂಡ ಸುಮ್ಮನೆ ಇರೋದಿಲ್ಲ. ಈ ಟ್ರೈ ಯಾವುದೇ ಒಂದು ಟ್ರೈನಿಂಗ್ ತಗೋ ಉದ್ದೇಶ ಏನು, ಏನಾದರೂ ಮಾಡಲೇಬೇಕು ಅಂತ ಇದು ಮಾಡ್ತಾರೆ. ಆ ಟ್ರೈನಿಂಗ್ನಲ್ಲಿ ಪಡೆದ ಮಾಹಿತಿಯನ್ನು ಇಲ್ಲಿ ಇಟ್ಕೊಂಡ್ಬಿಟ್ಟು, ಆ ನಾಲೆಜನ್ನು ಇಲ್ಲಿ ಇಟ್ಕೊಂಡ್ಬಿಟ್ಟು ಎಲ್ ಐ ಸಿ ವಿಮೆಯ ಬಗ್ಗೆ ಅರಿವನ್ನು ನೀವು ಮೂಡಿಸ್ಬೋದು. ನಿಮ್ಮದೇ ಸಂಘಗಳಲ್ಲಿರ್ಬೋದು, ನಿಮ್ಮದೇ ಆದ ಸಂಬಂಧಿಗಳ ಸಂಬಂಧಿಕರಲ್ಲಿರ್ಬೋದು, ನಿಮ್ಮದೇ ಆದಂಥ ಒಂದು ಬೇರೆ ವ್ಯವಸ್ಥೆಗಳಲ್ಲಿ, ನಿಮ್ಮದೇ ಒಂದು ಒಂದು ಕೋಲ್ಡ್ ಸರ್ಕಲ್ ಅಂತ ಹೇಳ್ತೀವಿ, ಅವರಿಗೆ ಅದರ ಬಗ್ಗೆ ಅಗತ್ಯಗಳನ್ನು ನೀವು ತಿಳಿಸುವ ತಿಳಿಸುವಂಥ ಕೆಲಸಗಳನ್ನು ಮಾಡ್ಕೊಂಡ್ಬಿಟ್ಟು ನೀವು ಅದರೊಂದು ಭಾಗವಾಗಿ ಕೂಡ ಅದರ ಬಗ್ಗೆ ಏನು ಮಾಡ್ಬೋದು, ನೀವು ಕೆಲಸಗಳನ್ನು ಕೂಡ ಮಾಡ್ಬೋದು. ಅಪ್ಲೈ ಮಾಡೋದು ಹೇಗೆ ಅಂದರೆ, ನಾನು ಆಗಲೇ ಹೇಳಿದೆ, ಎಸ್ ಎಲ್ ಸಿ ಪಾಸಾಗಿದ್ದರೆ ಸಾಕು, ಜಾಸ್ತಿ ಕ್ವಾಲಿಫಿಕೇಷನ್ ಅವಶ್ಯಕತೆ ಇಲ್ಲ. ಎಸ್ ಎಲ್ ಸಿ ಪಾಸಾಗಿದ್ದರೆ ಸಾಕು. ವರ್ಷ ಕೂಡ ಹಾಗೆ ನೋಡಿ, ತುಂಬ ವಯಸ್ಸು ಎಪ್ಪತ್ತು ವರ್ಷದವರೆಗೂ ಕೂಡ ಅಪ್ಲೈ ಮಾಡೋಕ್ಕೆ ಅಪಾರ್ಚುನಿಟಿ, ಹದಿನೆಂಟರಿಂದ ಎಪ್ಪತ್ತು ವರ್ಷದವರೆಗೂ ಕೂಡ ಅಪ್ ಅಪ್ಲೈ ಮಾಡೋದಕ್ಕೆ ಅಪಾರ್ಚುನಿಟಿ ಇದೆ ಅಂತಂದರೆ, ಸೊ ಏಜ್ ಆದರೂ ಕೂಡ ಸ್ವಾವಲಂಬಿಗಳಾಗಿ ಇಂಡಿಪೆಂಡೆಂಟಾಗಿ ಬದುಕೋದಕ್ಕೆ, ದೈಹಿಕ ಸಾಮರ್ಥ್ಯಗಳಿದ್ದರೆ ಇಂಡಿಪೆಂಡೆಂಟಾಗಿ ಬದುಕೋದಕ್ಕೆ ಕೂಡ ಒಂದು ಅವಕಾಶ ಇರುವಂಥದ್ದು. ಹಾಗಾದರೆ ನಾನು ಆಗಲೇ ಮೆನ್ಷನ್ ಮಾಡಿದ್ದೆ, ದುಡ್ಡು ಪ್ರತಿ ತಿಂಗಳು ಏಳು ಏಳು ಸಾವಿರ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಮೊದಲನೇ ವರ್ಷ ಏಳು ಸಾವಿರ ರೂಪಾಯಿಯನ್ನು ಕೊಡ್ತಾರೆ ಸ್ಟೈಫಂಡ್ ಆಗಿಬಿಟ್ಟು. ಇದಕ್ಕೆ ನೀವು ಬರೀ ಟ್ರೈನಿಂಗ್ ಅಟೆಂಡ್ ಮಾಡೋದು ಬಿಟ್ಟು ನೀವೇನು ಕೆಲಸ ಮಾಡಲಿಕ್ಕಿಲ್ಲ, ಸ್ಟೈಫಂಡ್ ಟ್ರೈನಿಂಗ್ ಅಷ್ಟು ಏಳು ಸಾವಿರ ಕೊಡ್ತಾರೆ. ಎರಡನೇ ವರ್ಷ ಆರು ಸಾವಿರ ರೂಪಾಯಿಯನ್ನು ಕೊಡ್ತಾರೆ. ಮೂರನೇ ವರ್ಷ ಐದು ಸಾವಿರ ರೂಪಾಯಿಯನ್ನು ಕೊಡ್ತಾರೆ. ಪ್ರತಿ ವರ್ಷ ಈ ಸ್ಟೈಫಂಡ್ ಒಂದು ವೇರಿ ಆಗ್ತಾ ಹೋಗ್ತಿರುತ್ತೆ. ಪ್ರಥಮ ವರ್ಷ ಆಗಲೇ ಹೇಳಿದ ಏಳು, ಸೆಕೆಂಡ್ ಇಯರ್ ಆರು ಸಾವಿರ, ಮೂರನೇ ವರ್ಷ ಐದು ಸಾವಿರ ರೂಪಾಯಿಯನ್ನು ಕೊಡ್ತಾ ಹೋಗ್ತಾರೆ. ಈ ಟ್ರೈನಿಂಗ್ನಲ್ಲಿ ಯಾರಾದರೂ, ಫಾರ್ ಎಕ್ಸಾಂಪಲ್ ನಾನು ಆಗಲೇ ಹೇಳಿದೆ ಎಸ್ ಎಲ್ ಸಿಯಿಂದ ಅಪ್ಲೈ ಮಾಡ್ಬೋದು ಅಂತ, ಒಂದು ವೇಳೆ ಡಿಗ್ರಿ ಮಾಡಿದವರಿದ್ದರೆ, ಫಾರ್ ಎಕ್ಸಾಂಪಲ್ ಈ ಟ್ರೈನಿಂಗ್ ಟೈಮ್ ಈ ಟ್ರೈನಿಂಗ್ ಅಪ್ಲೈ ಮಾಡಿ ಡಿಗ್ರಿ ಮಾಡಿದವರಿದ್ದರೆ, ಈ ಡಿಗ್ರಿ ಮಾಡಿದವರ ಕ್ವಾಲಿಫಿಕೇಷನ್ ನೋಡಿಬಿಟ್ಟು ಟ್ರೈನಿಂಗ್ ಆದಮೇಲೆ ಎಲ್ ಐ ಸಿಯ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೂ ಕೂಡ ಅವರು ನೇಮಕ ಮಾಡಿಕೊಳ್ಳೋ ಸಾಧ್ಯತೆ ಕೂಡ ಉಂಟು. ಅವರು ಎಲಿಜಿಬಲ್ ಕೂಡ ಆಗ್ತಾರೆ ಅದಕ್ಕೆ. ಹಾಗಾಗಿ ಒಂದು ಬೆನಿಫಿಟ್ ಅಲ್ಲ, ತುಂಬ ಬೆನಿಫಿಟ್ ಇದೆ. ಆ ಒಂದು ಕಾನ್ಸೆಪ್ಟ್ಗಳು ಇದರಲ್ಲಿರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಕೂಡ ಇನ್ನೊಂದು, ಆಫ್ಲೈನ್ ಅರ್ಜಿಯನ್ನು ಸಲ್ಲಿಸುವ ಅವಶ್ಯ ಆ ಕಾನ್ಸೆಪ್ಟ್ ಇಲ್ಲ. ನೀವು ಹೋಗಿ ಡೈರೆಕ್ಟಾಗಿ ಎಲ್ಲ ಅರ್ಜಿ ಕೊಡ್ಬೋದು, ಎಲ್ ಐ ಸಿ ಆಫೀಸಲ್ಲಿ ಅರ್ಜಿಯನ್ನು ಕೊಡ್ಬೋದಾ? ಇಲ್ಲ, ಅರ್ಜಿ ಕೊಡೋದಕ್ಕಾಗೋದಿಲ್ಲ. ಆನ್ಲೈನಲ್ಲಿ ನೀವು ಅದನ್ನು ಅರ್ಜಿಯನ್ನು ಹಾಕಬೇಕು. ಮೊಬೈಲ್ನಲ್ಲೂ ಕೂಡ ಇದಕ್ಕೆ ನೀವು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇದೆ. ನಮಗೆಲ್ರಿಗೂ ಗೊತ್ತು, ಪ್ರತಿಯೊಬ್ಬರು ನಮ್ಮೆಲ್ಲರೂ ಪ್ರತಿಯೊಬ್ಬರ ಜೀವನದಲ್ಲೂ ಎಲ್ ಐ ಸಿ ಅನ್ನೋದು ಪಾರ್ಟ್ ಆಫ್ ಲೈಫ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ ಐ ಸಿ ಅಫಿಷಿಯಲ್ ವೆಬ್ಸೈಟಿಗೆ ನೀವು ಹೋದರೆ, ಮೊಬೈಲಲ್ಲೇ ಇರಿ, ಸಿಸ್ಟಮಲ್ಲೇ ಇರಿ, ಇಲ್ಲ ಸೈಬರ್ ಸೆಂಟ್ರಿಗಾದರೂ ಹೋಗಿ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿದ್ರೆ ಅಲ್ಲಿ ಬಿಮಾ ಸಖಿ ಅಂತ ಒಂದು ಅಲ್ಲಿ ಸರ್ಚ್ ಮಾಡಿದರೆ ಅಲ್ಲಿ ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಡೀಟೇಲ್ಸ್ಗಳನ್ನ ಕೇಳುತ್ತೆ. ಏನೆಲ್ಲ ಡೀಟೇಲ್ಸ್ಗಳು ನಿಮ್ಮದು ಡೀಟೇಲ್ಸ್ ಏನೆಲ್ಲ ಬೇಕು ಅದಕ್ಕೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಕ್ರೈಟೇರಿಯಾಗಳಿಗೆ ಕೇಳುತ್ತೆ. ಅದನ್ನೆಲ್ಲ ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡಿದರೆ ನಿಮ್ಮ ಅಪ್ಲಿಕೇಶನ್ ಫಿಲ್ ಆಗಿ ಸಬ್ಮಿಟ್ ಆಗುತ್ತೆ. ಸೊ ನೀವು ಆವಾಗ ವೆಯ್ಟ್ ಮಾಡಬೇಕು, ಅಲ್ಲಿಂದ ಕನ್ಫ್ಯೂಷನ್ ಬರೋರು ವೆಯ್ಟ್ ಮಾಡಬೇಕು. ಮತ್ತು ಆಲ್ರೆಡಿ ಯಾರಾದರೂ ಎಲ್ ಐ ಸಿ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದರೆ ಅಥವಾ retired L I C agent ಆಗಿದ್ದವರು, ಇಲ್ಲ ಅದರ ಅದರ ವ್ಯಾಪ್ತಿಯಲ್ಲಿ ಬರುವಂಥ ಕುಟುಂಬದವರು ಅಥವಾ ಸಂಬಂಧಿಕರು ಇದಕ್ಕೆ ಅಪ್ಲೈ ಮಾಡೋ ಹಾಗಿಲ್ಲ. ಅವರಿಗಿದು ಅಪ್ಲೈ ಆಗೋದಿಲ್ಲ, ಅವ್ರು ಅಪ್ಲೈ ಮಾಡೋ ಹಾಗಿಲ್ಲ, ಅವ್ರಿಗೆ ಅವ ಅವರಿಗೆ ಇದರಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಬೇರೆಯವರು ಬೇರೆಯವರಿಗೆ ಅವಕಾಶ ಕೊಡಬೇಕನ್ನೋ ಕಾರಣಕ್ಕೋಸ್ಕರ ಈ ಒಂದು ಮಾಹಿತಿ ಇರುವಂಥದ್ದು. ಹಾಗಾಗಿ ವೆರಿ ಇಂಪಾರ್ಟೆಂಟ್, ನಾನು ಆಗಲೇ ಹೇಳಿದೆ, ಮಹಿಳೆಯರು ಸ್ವಾವಲಂಬಿಗಳಿಗೆ ಬದುಕೋದಕ್ಕೋಸ್ಕರ ಇದು ಅದ್ಭುತ ಅವಕಾಶ. ಅದು ಕೇಂದ್ರ ಸರ್ಕಾರದ ಕಡೆಯಿಂದ.
ದುಡ್ಡು ಜೊತೆಗೆ ಟ್ರೈನಿಂಗ್ ಇದೆರಡು ಒಟ್ಟೊಟ್ಟಿಗೆ ನಡೀತಾ ಇರೋದ್ರಿಂದಾಗಿ ಈ ಒಂದು ವ್ಯವಸ್ಥೆ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ನನ್ನ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿದ ಮೇಲೆ, ಸಂಪೂರ್ಣ ನೋಡಿದ ಮೇಲೆ ನಿಮ್ಮೊಂದು ಕಮೆಂಟ್ ಇರಲಿ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ನಿರಂತರ ಬೆಂಬಲಕ್ಕೆ ಧನ್ಯವಾದಗಳು. Thank you so much.